ಹಿಂದುಳಿದ ವರ್ಗಗಳಿಗೆ ಒಳ ಮೀಸಲಾತಿ ನೀಡಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿದರೂ ಸಹ ಮೀಸಲಾತಿ ಜಾರಿಗೆ ತರಲು ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸಲಾಗುತ್ತಿದ್ದು, ಕೂಡಲೇ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಆಗಸ್ಟ್ 1ರಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರಮಾಣದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾದಿಗ ದಂಡೋರ ಸಮಾಜದ ರಾಜ್ಯ ವಕ್ತಾರ ಮಂಜುನಾಥ್ ಕೊಂಡಪ್ಪಲ್ಲಿ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೀಸಲಾತಿ ನೀಡಲು ಈಗಾಗಲೇ ಹಿಂದೆ ನೀಡಿದ ವರದಿಯಲ್ಲಿ ಸರಿಯಾದ ದತ್ತಾಂಶ ಇಲ್ಲ. ಆದ್ದರಿಂದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಇದನ್ನು ಮರುಪರಿಶೀಲನೆ ಮಾಡಿ ಮೀಸಲಾತಿ ಜಾರಿಗೆ ಸಮಿತಿ ಮಾಡಲಾಯಿತು. ಆದರೆ ಇದುವರೆಗೆ ವರದಿ ತಯಾರು ಮಾಡಿಲ್ಲ. ಸ್ವತಃ ನಾಗಮೋಹನ್ ದಾಸ್ ಅವರು ಮುಖ್ಯ ಕಾರ್ಯದರ್ಶಿಗಳಿಗೆ ದತ್ತಾಂಶ ಹಾಗೂ ಕೆಲ ಪ್ರಮುಖ ಮಾಹಿತಿ ಕೇಳಿಕೊಂಡ್ರು ಇದುವರೆಗೂ ಮಾಹಿತಿ ನೀಡಿಲ್ಲ. ಆದ್ದರಿಂದ ಇದು ನಮ್ಮೊಳಗೆ ಜಗಳ ಹಚ್ಚುವ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತಿದೆ. ಕಾರಣ ಪಂಚಮ ಸಮಾಜದ ನೇತೃತ್ವದಲ್ಲಿ ಆಗಸ್ಟ್ 1ರಂದು ಆಯಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು. ಅದಕ್ಕೂ ಸರ್ಕಾರ ಜಾರಿ ಮಾಡದಿದ್ರೆ ಆಗಸ್ಟ್ 16ರಿಂದ ಅಸಹಕಾರ ಹೋರಾಟ ನಡೆಸಲಾಗುವುದು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಸೋಮಣ್ಣ ಅಂಜಿಗಿ, ಗಂಗಾಧರ್ ಪೆರೋರ್, ಸಹದೇವ್ ಮಾಳ್ಗಿ, ರಂಗನಾಯಕ ತಫೇಲ್, ಮಂಜುನಾಥ್ ಬಳ್ಳಾರಿ, ವಿನಾಯಕ್ ಗೋಡಕೆ, ಮೇಘರಾಜ್ ಹಿರೇಮನಿ ಮುಂತಾದವರು ಇದ್ದರು.
ಗೊತ್ತಿರೋ ಹಾಗೆ 30 ವರ್ಷಗಳಿಂದ ಸರಿಸುಮಾರು 3-3.5 ದಶಕಗಳಿಂದ ಕರ್ನಾಟಕದಲ್ಲಿ ನಡೀತಾ ಇರೋದು. ಸ್ವಾತಂತ್ರ್ಯ ಹೋರಾಟದ ನಂತರ ಅತ್ಯಂತ ದೀರ್ಘಕಾಲದ ಹೋರಾಟ ಯಾವುದಾದ್ರು ಸಾಮಾಜಿಕವಾಗಿದ್ದರು ಅಂತಂದರೆ ಬಹುಶಃ ಅದು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮುದಾಯಗಳು ನಡೆಸ್ತಾ ಬಂದಿರುವಂಥ ಒಳ ಮೀಸಲಾತಿಯ ಹೋರಾಟ ಆಗಿದೆ. ಇದಕ್ಕೆ 7 ಜನ ಸದಸ್ಯರ ಸುಪ್ರೀಂ ಕೋರ್ಟ್ ತೀರ್ಪು, ಸುಪ್ರೀಂ ಕೋರ್ಟ್ ಪೀಠ ನ್ಯಾಯ ನೀಡುತ್ತಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು, ಅದಕ್ಕೆ ಸಂವಿಧಾನಬದ್ಧವಾದಂಥ ಯಾವುದೇ ರೀತಿಯಾದಂಥ ಒಂದು ಜಟಿಲತೆ ಅನ್ನೋದಿಲ್ಲ ಅನ್ನುವಂಥ ಒಂದು ಕಾನೂನಾತ್ಮಕ ತೊಡಕನ್ನು ನಿವಾರಿಸಿತು. ಈ ಒಂದು ಕಾನೂನಾತ್ಮಕ ತೊಡಕನ್ನು ನಿವಾರಿಸಿದ ತಕ್ಷಣವೇ ಏನಾಗುತ್ತೆ ಅಂತಂದರೆ, ರಾಜ್ಯದಲ್ಲಿ ಎಲ್ಲೆಲ್ಲಿ ಇದ್ರ ಬಗ್ಗೆ ಕೂಗಿತ್ತು, ಪ್ರಮುಖವಾಗಿ ಹೇಳಬೇಕು ಅಂದರೆ ತಮಿಳುನಾಡು, ಹರಿಯಾಣ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿಯಾಗುತ್ತೆ. ಒಳ ಮೀಸಲಾತಿ ಜಾರಿಯಾದ ನಂತರ ಇವತ್ತು ಆ ರಾಜ್ಯಗಳಲ್ಲಿ ಅಸ್ಪೃಶ್ಯತೆಯನ್ನು ಅನುಭವಿಸಿದಂತಹ ಮೂಲ ಅಸ್ಪೃಶ್ಯರಾದಂತಹ ಮಾದಿಗ ಸಮುದಾಯ ಮತ್ತು ಮಾದಿಗ ಸಂಬಂಧಿತ ಸಮುದಾಯಗಳಿದ್ದಾವೆ. ಅವುಗಳಿಗೆ ಶಿಕ್ಷಣ, ಉದ್ಯೋಗ, ಉದ್ಯಮ, ಸರ್ಕಾರಿ ಸೌಲಭ್ಯಗಳ ಕ್ಷೇತ್ರದಲ್ಲಿ ಅವರಿಗೆ ಪ್ರತ್ಯೇಕ ಮೀಸಲಾತಿ ದೊರೆತು ಇವತ್ತು ಆ ಸಮುದಾಯಗಳು ಅಭಿವೃದ್ಧಿಯ ದಿಶೆಯ ಕಡೆಗೆ ದಾಪುಗಾಲು ಹಾಕ್ತಾ ಇದೆ.
ಆದರೆ ಕರ್ನಾಟಕದಲ್ಲಿ ಮಾತ್ರ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ತೀರ್ಪಿನ ನಂತರವೂ ಕೂಡ ಬೇರೆ ರಾಜ್ಯಗಳು ಈಗಾಗಲೇ ಜಾರಿ ಮಾಡಿದ್ರೂ ಕೂಡ ದತ್ತಾಂಶಗಳ ಕೊರತೆ ಎನ್ನುವಂಥ ಒಂದು ವಿನಾಕಾರಣ ಒಂದು ಕಾರಣವನ್ನು ನೀಡಿ, ಅಸಮಂಜಸವಾದ ಹೇಳಿಕೆಯನ್ನು ನೀಡಿ ಅವರು ಏನು ಮಾಡ್ತಾರೆ, ಒಂದು ಹೊಸದಾದಂಥ ಆಯೋಗ ರಚನೆ ಮಾಡ್ತಾರೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗನ ಮಾಡ್ತಾರೆ. ಆ ಆಯೋಗ ರಚನೆ ಮಾಡೋಕ್ಕಿಂತ ಮುಂಚೆ ಆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದಕ್ಕೋಸ್ಕರವಾಗಿ ಹೋದಂಥ ನಿಯೋಗದಲ್ಲಿ ನಾನು ಸಹ ಇದ್ದೆ. ಈ ಒಂದು ಒಳ ಮೀಸಲಾತಿ ಹೋರಾಟದ ರೂವಾರಿಗಳಾದ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗ ಅವರು, ಪದ್ಮಶ್ರೀ ದೊರೆತಿದ್ದವರಿಗೆ ಹೋರಾಟಕ್ಕೋಸ್ಕರವಾಗಿ ಅವರ ಜೊತೆಯಲ್ಲಿ ನಾನು ಕೂಡ ಹೋಗಿ ಆ ಮುಖ್ಯಮಂತ್ರಿಗಳನ್ನ ಭೇಟಿಯಾದ ಸಂದರ್ಭದಲ್ಲಿ ಅವರು ನೀಡಿದಂತಹ ಏನೋ ಭರವಸೆ ಏನಪ್ಪ ಅಂತಂದರೆ, ಕೇವಲ ಕೇವಲ ಮೂರೇ ಮೂರು ತಿಂಗಳಲ್ಲಿ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ, ನಮ್ಮ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ತು. ನಿಮ್ಗೆ ಇದು ವಿಷಯ ಹೇಳಕ್ಕೆ ಇಷ್ಟಪಡ್ತೀವಿ ಏನಪ್ಪ ಅಂದರೆ, ಇವತ್ತಿನ ಏನು ಕಾಂಗ್ರೆಸ್ ಸರ್ಕಾರ ಇದೆ, ತಾನು ಚುನಾವಣೆ ಗೆಲ್ಲೋದಕ್ಕಿಂತ ಮುಂಚೆ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿತ್ತು ಅಂತಂದರೆ, ಅಧಿಕೃತವಾದಂಥ ಘೋಷಣೆ ಏನು ಮಾಡಿತ್ತು ಅಂತ ಪ್ರಣಾಳಿಕೆಯಲ್ಲಿ, ನಾವು ಅಧಿಕಾರಕ್ಕೆ ಬಂದ ನಂತರ ಮೊದಲನೇ ಸಚಿವ ಸಂಪುಟ ಸಭೆಯಲ್ಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅನ್ನುವಂಥ ಒಂದು ಘೋಷಣೆ ಮಾಡಿತ್ತು. ಅದಾಗಿ ಇವತ್ತಿಗೆ 3.5 ವರ್ಷ ಮುಗಿಯಕ್ಕೆ ಬಂತು, ಇನ್ನೂವರೆಗೂ ಕೂಡ ವಿಳಂಬ ನೀತಿಯನ್ನು ಅನುಸರಿಸ್ತಾ ಬಂತು. ಸುಪ್ರೀಂ ಕೋರ್ಟ್ ತೀರ್ಪು ಹೇಳಿ ಸಂವಿಧಾನ ಬದ್ಧತೆ ತೊಡಕನ್ನು ನಿವಾರಿಸಿದ ಮೇಲೆ ಕೂಡ ಬೇರೆ ರಾಜ್ಯಗಳು ಜಾರಿ ಮಾಡಿದರೂ ಕೂಡ ಇವರು ಮಾತ್ರ ಹೊಸದಾದ ದತ್ತಾಂಶಗಳನ್ನು ಸಂಗ್ರಹ ಮಾಡಬೇಕು ಅಂತಂದ್ಬಿಟ್ಟು ತರಾತುರಿಯಲ್ಲಿ ಒಂದು ಆಯೋಗ ರಚನೆ ಮಾಡ್ತಾರೆ. ಆ ಆಯೋಗದ ಮುಖ್ಯಸ್ಥರಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಎಲ್ಲ ಇಲಾಖೆಗಳಿಗೆ ಪತ್ರ ಬರೀತಾರೆ. ಸಾಮಾಜಿಕ ಹಿಂದುಳಿಕೆಯನ್ನು ಗುರುತಿಸಲಿಕ್ಕೋಸ್ಕರವಾಗಿ ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಇರಬಹುದಂಥ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳ ಏನು ಜನ ಇದ್ದಾರೆ, ಸಮುದಾಯದ ಜನ ಇದ್ದಾರೆ, ಅವರ ಒಂದು ಉದ್ಯೋಗದ ಸೌಲಭ್ಯಗಳ ಮಾಹಿತಿಯನ್ನು ಕೊಡಿ ಅಂತಂದಾಗ ಯಾವುದೇ ಇಲಾಖೆಗಳು ಸಮರ್ಪಕವಾದ ದಾಖಲೆಯನ್ನು ಕೊಟ್ಟಿಲ್ಲ. ಕೊಡದೆ ನಾಗಮೋಹನ್ ದಾಸ್ ಅವರು ಸ್ವತಃ ಪತ್ರಿಕೆಗಳ ಮುಂದೆ ಬಂದು ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದರು, ನಮಗೆ ಈಗಾಗಲೇ 3 ತಿಂಗಳು ಕಳೆಯಕ್ಕೆ ಬಂತು, ಅಷ್ಟಾದರೂ ಕೂಡ ಸರ್ಕಾರದ ಇಲಾಖೆಗಳು ನಮಗೆ ಸಮರ್ಪಕವಾದ ದಾಖಲೆಗಳನ್ನು ಕೊಟ್ಟಿಲ್ಲ ಅಂತ ಚೀಫ್ ಸೆಕ್ರೆಟರಿ ಅವರು, ಮುಖ್ಯ ಕಾರ್ಯದರ್ಶಿಗಳಿಗೆ ನಾಗಮೋಹನ್ ದಾಸ್ ಅವರು ಪತ್ರ ಬರೀತಾರೆ. ಅವರ ಅಸಹಾಯಕತೆಯನ್ನು ತೋಡ್ಕೊಳ್ತಾರೆ. ಅಂದರೆ ಸರ್ಕಾರ ನೇಮಿಸಿದಂಥ ಆಯೋಗಕ್ಕೆ ಸರ್ಕಾರನೇ ಅದಕ್ಕೆ ಸಹಕಾರ ನೀಡ್ತಾ ಇಲ್ಲ, ಸ್ಪಂದನೆ ನೀಡಲಿಲ್ಲ. ಕೊನೆಗೆ ಅದಾದ ನಂತರ ಇಲ್ಲ, ದತ್ತಾಂಶಗಳ ಒಂದು ಸಂಗ್ರಹಣೆ ಆಗಬೇಕು ಅಂತ ಸಮೀಕ್ಷೆಯ ಹೊಸ ನಾಟಕವನ್ನು ಸರ್ಕಾರ ಆರಂಭ ಮಾಡ್ತು. ಅದಕ್ಕೆ ಸರಿಯಾದಂಥ ರೀತಿಯಂಥ ಒಂದು ತರಬೇತಿ ಇರದೇ ಇರುವಂಥ ಶಿಕ್ಷಕರನ್ನು ನೇಮಿಸ್ತಾರೆ. ಹೊಸದಾದಂಥ ಒಂದು ಆ್ಯಪನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಆ್ಯಪಲ್ಲಿ ಸರ್ವೆ ಮಾಡೋಕ್ಕೆ ಹೋದರೆ ಒಂದು ಮನೆ ಸರ್ವೆ ಮಾಡೋದಕ್ಕೆ ಕನಿಷ್ಠ 2ರಿಂದ 3 ಗಂಟೆಗಳ ಸಮಯ ತಗೊಂತು.
ಹಲವಾರು ಗೊಂದಲಗಳು ಸೃಷ್ಟಿಯಾಯಿತು. ಮನೆ ಮನೆಗಳಿಗೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ಸ್ಟಿಕ್ಕರ್ಗಳ ಹಂಚಿ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ಬರೋ ಹಂಗಾಯಿತು. ನಮ್ಮ ನಮ್ಮನ್ನಲ್ಲಿ ಒಡಕನ್ನು ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಗೊಂದಲಗಳ ಸೃಷ್ಟಿಯಾಯಿತು. ಇಷ್ಟೆಲ್ಲ ಆದಮೇಲೆ ಕೂಡ ಈಗ 6 ತಿಂಗಳು ಕಳೀತು, ಇನ್ನೂವರೆಗೂ ಕೂಡ ವರದಿಯನ್ನು ತರಿಸ್ಕೊಳ್ಳೋದಕ್ಕೆ ನಿಟ್ಟಿನಲ್ಲಿ ಸರ್ಕಾರ ಹೆಜ್ಜೆ ಇಡ್ತಾ ಇಲ್ಲ. ಇನ್ನು ಎಷ್ಟು ದಿವಸ ಅಂತ ನಾವು ಕಾಯಬೇಕು? ಈಗಾಗಲೇ ಒಂದು ವರ್ಷ ಆಗಸ್ಟ್ 1ಕ್ಕೆ ಮುಗಿದೋಗುತ್ತೆ. ಹಾಗಾಗಿ ನಾವು ಕೇಳ್ತಾ ಇರೋದೇನಪ್ಪ ಅಂತಂದರೆ, ಈಗಾಗಲೇ ಯಾರಾದರೆ ಒಂದು ಉದ್ಯೋಗಗಳಿಗೆ ಸೌಲಭ್ಯಗಳಿಗೆ ಅರ್ಹರಿದ್ದಾರೋ ಅವ್ರದ್ದು ಏಜ್ ಬಾರ್ ಆಗ್ತಾ ಇದೆ, ವಯೋಮಿತಿ ಹೊರಟೋಗ್ತಾ ಇದೆ. ಒಂದು ದಿನ ಲೇಟ್ ಆದರೆ ತೊಗೊಳಂಗಿಲ್ಲ ಜಾಬ್ಗೆ. ನೀವು ಯಾಕೆ ಇಷ್ಟೊಂದು ವಿಳಂಬ ಮಾಡ್ತಾ ಇದ್ದೀರಿ? ಯಾವ ರಾಜ್ಯಗಳಿಗೂ ಇಲ್ದಿರೋಂಥ ತೊಂದರೆ ನಮ್ಮ ರಾಜ್ಯಕ್ಕೆ ಯಾಕೆ ಬೇಕು? ನೀವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂಥ ಸರ್ಕಾರ ನೀವು ಯಾಕೆ ನಿಮ್ಮ ಒಂದು ಮಾತಿನಿಂದ ವಿಮುಖರಾಗ್ತಾ ಇದ್ದೀರಿ? ಒಂದು ವರ್ಷ ಕಳೆದೋಯ್ತಲ್ಲ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು, ನೀವು ಅಧಿಕಾರಕ್ಕೆ ಬಂದು 3 ವರ್ಷ ಆಯ್ತಲ್ಲ, ಯಾಕೆ ಮಾಡ್ತಾ ಇಲ್ಲ ಅಂತ ನಮ್ಮ ಒಂದು ಆಗ್ರಹ ಇದೆ. ನಾವು ಸರ್ಕಾರನ ಖಂಡಿಸ್ತಾ ಇದ್ದೀವಿ, ಅವರ ವಿಳಂಬ ಧೋರಣೆಯನ್ನು, ಅವರ ಮಲತಾಯಿ ಧೋರಣೆಯನ್ನು, ಅವರ ಸಾಮಾಜಿಕ ವಿರೋಧಿ ನ್ಯಾಯ ವಿರೋಧಿ ಧೋರಣೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಆಗ್ರಹ ಏನಪ್ಪ ಅಂತಂದರೆ, ಮುಂಬರುವ ಮಳೆಗಾಲದ ಅಧಿವೇಶನ ಏನು ಆಗಸ್ಟ್ 11ಕ್ಕೆ ಆರಂಭ ಆಗ್ತಾ ಇದೆ, ಈ ಆಗಸ್ಟ್ 11ರ ಮಳೆಗಾಲದ ಅಧಿವೇಶನದಲ್ಲಿ ಅವರು ಒಳ ಮೀಸಲಾತಿಯನ್ನು ಜಾರಿ ತರಬೇಕು, ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು. ಅದನ್ನು ಆಗ್ರಹಿಸಿ ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಆಗಬೇಕು ಅಂತ ರಾಜ್ಯದ ಮುಖಂಡರು ಸೇರಿಕೊಂಡು ನಿರ್ಧಾರ ಮಾಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಕೂಡ ಒಂದು ಬೃಹತ್ ಪ್ರತಿಭಟನೆಯನ್ನು ಇಡೀ ಧಾರವಾಡದ ಸಮಸ್ತ ಮಾದಿಗ, ಸಮಗಾರ, ಡೋರ, ಮೊಚಗಾರ, ಹೀಗೆ ಉಳಿದಂಥ ಎಲ್ಲ ಪಂಚಮ ಕುಲಬಾಂಧವರೆಲ್ಲ ಸೇರಿಕೊಂಡು ಒಳ ಮೀಸಲಾತಿ ಪರವಾಗಿರುವ ಎಲ್ಲ ಸಮುದಾಯಗಳನ್ನ ಒಂದೇ ಕಡೆ ಸೇರಿಸಿ ನಾವು ಬೃಹತ್ವಾದಂಥ ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಇದು ಮೊದಲನೇ ಹಂತದ ಹೋರಾಟ. ಸರ್ಕಾರಕ್ಕೆ ಗಡುವು ಆಗಸ್ಟ್ 16. ಆಗಸ್ಟ್ 16ರ ಒಳಗೆ ಅವರ ಮಳೆಗಾಲದ ಅಧಿವೇಶನದಲ್ಲಿನೇ ಒಳ ಮೀಸಲಾತಿ ಜಾರಿ ಮಾಡಬೇಕು. ಜಾರಿ ಮಾಡದೇ ಇದ್ದ ಪಕ್ಷದಲ್ಲಿ ಆಗಸ್ಟ್ 16ರಿಂದ ನಾವು ಸರ್ಕಾರದ ವಿರುದ್ಧ ಮಾಡು ಇಲ್ಲವೇ ಮಡಿ, do or die ಹೋರಾಟಕ್ಕೆ ನಾವು ಮುಂದಾಗಬೇಕಾಗತ್ತೆ. ನಾವು ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಅಸಹಕಾರ ಚಳವಳಿಯನ್ನು, ನಾನ್ ಕೋಆಪರೇಷನ್ ಆಪರೇಷನ್ ಮೂವ್ಮೆಂಟ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಸಹಕಾರ ಚಳವಳಿಗೆ ನಾವು ಮುಂದಾಗ್ತೀವಿ. ಆ ಮೂಲಕವಾಗಿ ಸರ್ಕಾರ ಮುಂದೆ ಬರುವಂಥ ಯಾವುದೇ ಪ್ರಮಾದಗಳಿಗೆ ತಾನು ನೇರ ಹೊಣೆ ಆಗುತ್ತೆ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.